ನಮಸ್ಕಾರ ವೀಕ್ಷಕರೇ, ನಾವಿವತ್ತು ವಿಶೇಷವಾದ ಒಂದು ಸುಗಂಧಭರಿತವಾದ ಸಸ್ಯದ ಬಗ್ಗೆ ತಿಳಿಯೋಣ. ಆ ಸಸ್ಯವು ಯಾವುದೆಂದು ನೋಡುವುದಾದರೆ ಕೆದೆಗೆ ಅಥವಾ ತಾಳೆಗಿಡ ಎಂಬುದಾಗಿ ಕರೆಯುತ್ತಾರೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲವಾದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಾಳೆ ಗಿಡವನ್ನು ನೋಡುವುದಕ್ಕೆ ಸುಂದರವಾಗಿರುತ್ತದೆ. ಆ ತಾಳೆಗರಿ ಎರಡೂ ಭಾಗದಲ್ಲೂ ಚೂಪಾದ ಮುಳ್ಳುಗಳನ್ನು ಹೊಂದಿರುತ್ತದೆ. ಹೀಗಿರುವಂಥ ತಾಳೆಗರಿಯನ್ನು ಹಿಂದಿನ ಕಾಲದಿಂದಲೂ ಋಷಿಮುನಿಗಳು, ಇನ್ನೂ ಅನೇಕ ಜನರು ಇದನ್ನು ಉಪಯೋಗಿಸಿಕೊಂಡು ಬರುತ್ತಾ ಇದ್ದಾರೆ. ಯಾವ ರೀತಿ ತಾಳೆಗರಿಯನ್ನು ಉಪಯೋಗಿಸುತ್ತಿದ್ದರು ಎಂಬುದಾಗಿ ತಿಳಿಯುವುದಾದರೆ, ತಾಳೆಯ ಗರಿಯ ಮೇಲೆ ಲೇಖನಗಳನ್ನು ಸಹ ಬರೆಯುತ್ತಿದ್ದರು, ಗ್ರಂಥಗಳನ್ನು ಸಹ ಬರೆಯುತ್ತಿದ್ದರು. ತಾಳೆಗರಿಯು ಲೇಖನಗಳನ್ನು ಹಾಗೂ ಗ್ರಂಥಗಳನ್ನು ತುಂಬ ಪ್ರಾಮುಖ್ಯತೆಯಿಂದ ಕಾಪಾಡಿಕೊಂಡು ಬರುತ್ತವೆಂಬುದಾಗಿ ತಾಳೆಯ ಗರಿಯ ಮೇಲೆ ಲೇಖನಗಳನ್ನು ಹಾಗೂ ಗ್ರಂಥಗಳನ್ನು ಬರೆಯುತ್ತಿದ್ದರು. ತಾಳೆ ಗಿಡವು ಸುಗಂಧಭರಿತ ಹೂಗಳಿಂದ ಬಹಳ ಜನಪ್ರಿಯವಾಗಿದೆ. ತಾಳೆಗರಿಯ ಇನ್ನೂ ಅನೇಕ ಮಾಹಿತಿಯನ್ನು ನಾವು ನಿಮ್ಮ ಮುಂದೆ ತರಲಿದ್ದೇವೆ. ಹೀಗೆ ನೋಡ್ತಾ ಇರಿ Sreevishnu Tv. ನಮಸ್ಕಾರ.